ನಮ್ಮದು ಏನಾಗ್ಯದ ಪರಿಸ್ಥಿತಿ ಅಂತಂದ್ರ, ನಾವು ಬರೀ ತಿದ್ದು ಕೆಲಸ ಮಾಡಾಕತ್ತೀವಿ. ಒಂದ್ ಸಾರಿ ಬದಲಾವಣೆ ಆಯ್ತು ಈ ನಾಡಿನೊಳಗಂತಂದ್ರ ನಿಜವಾದ ಅನ್ನದಾತನ ಸಾಮ್ರಾಜ್ಯವನ್ನ ಕಟ್ಟಬಹುದು ಅಂತೇಳಿ ಅಧ್ಯಕ್ಷರು ಹೇಳಿದ್ರು. ಒಮ್ಮೆ ವಿಮಾನ ನಿಲ್ದಾಣದೊಳಗೆ ಏನಾಗಿತ್ತು, ಎಲ್ಲಾ ದೇಶಗಳ ಎಡಿ ಬುಟ್ಟಿಯನ್ನ ಬಾಯಿ ಪ್ಯಾಕ್ ಮಾಡಿ ಇಟ್ಟಿದ್ರು. ಭಾರತದ ಎಡಿ ಬುಟ್ಟಿಯನ್ನ ಬಾಯಿ ಓಪನ್ ಮಾಡಿಬಿಟ್ಟಿದ್ರು. ಅದು ಯಾರೋ ಒಬ್ಬರು ಕೇಳಿದ್ರಂತ, ಅಲ್ರಿ ಎಲ್ಲಾ ದೇಶದ ಎಡಿ ಬುಟ್ಟಿ ಪ್ಯಾಕ್ ಮಾಡಿಟ್ಟಾರ, ಭಾರತದ ಯಾಕೆ ಓಪನ್ ಮಾಡಿಟ್ಟಾರ ಅಂತಂದಾಗ ಆ ವಿಜ್ಞಾನಿ ಹೇಳಿದಂತ, ಎಲ್ಲಾ ದೇಶದ ಎಡಿ ಬುಟ್ಟಿ ಹೆಂಗದ ಅಂತಂದ್ರ, ಒಂದ್ ಏಡಿ ಮ್ಯಾಗ ಹೊಂಟಿತಂದ್ರ ಹನ್ನೆರಡು ಏಡಿ ಸಪೋರ್ಟ್ ಕೊಟ್ಟು ಅದನ್ನ ಮ್ಯಾಗ ಕಳಿಸ್ಬಿಡ್ತಾವ್ರಿ. ಆದ್ರ ಭಾರತದ ಹಂಗಲ್ಲ, ಒಂದ್ ಮ್ಯಾಗ ಹೊಂಟಿತಾರ ಹದಿನೆಂಟು ಏಡಿ ಜ್ಯೋತಿ ಬಿದ್ದು ಕೆಳಗೆ ಎಳಿತಾವ್ರಿ, ಅದಕ್ ಬ್ಯಾಗ್ ಮುಚ್ಚೋದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಅದಕ್ಕೂ ಚಪ್ಪಾಳೆ ಬಡಿತೀರಿ ಹೋಗ್ಲೆ. ಬಹಳ ಆಳ ಹೇಳುದಿಲ್ಲ ನಾನು, ಬಹಳ ಇತಿಹಾಸಕ್ಕೂ ಹೋಗುದಿಲ್ಲ. ಇಲ್ಲಿ ಬಬಲಾದಿ ಸದಾಶಿವ ಮುತ್ಯನ ಗುಡಿ ಅದ. ಮೊದಲನ ಏನ್ ಮಾತಾಡ್ರು ಕಟ್ ಮಾಡಿ ಮಾಡಿ ಹಾಕ್ತಿರ್ತಾರ. ನಾ ಹೇಳಿದ್ದಲ್ಲ, ಮತ್ ಬಬಲಾದಿ ಸದಾಶಿವ ಮುತ್ಯ ಹೇಳಿದ ಕಾಲಜ್ಞಾನ ಇದು. ಏನ್ ಹೇಳ್ಯಾನ ಸದಾಶಿವ ಮುತ್ಯ? ಅತ್ಯಂತ ಕೆಟ್ಟ ಭಾಷೆ ಒಳಗೆ ಹೇಳ್ಯಾನ. ಮಕ್ಕಳ ಭೂಮಿ ತಲೆ ಮ್ಯಾಗ ಬಾಳ ಅಧಿಕಾರ ಅದ ಅಂತೇಳಿ, ದೊಡ್ಡವದಿನಿ ಅಂತೇಳಿ, ಶ್ರೀಮಂತಿಕೆ ಅದನಂತೇಳಿ ಮೆರ್ಯಾಕ್ ಹೋಗ್ಬೇಡ್ರಿ. ಮುಂದಿನ ದಿನಮಾನದೊಳಗ ಬಾಯಿಗೆ ಬಾಯ್ಜಾಳಿಗೆ ಹಾಕೊಳ್ಳೋ ಕಾಲ ಬರ್ತದ ಎತ್ತರ ಅಂತ ಹೇಳುವಾಗೇನವ. ಕೋವಿಡ್ದೊಳಗ ಮಾಸ್ಕ್ ಹಾಕಿವ್ ನಾವು ನೀವೆಲ್ಲ. ಮೊದಲು ದನಗಳಿಗೆ ಬಾಯ್ಜಾಳಿಗೆ ಹಾಕ್ತಿದ್ರು, ನಾವು ಹಾಕೊಂಡಿವ್ ಮಾಸ್ಕ್. ಹಾಕಿವಿಲ್ರಿ? ಹಾಕಿವಿ. ಸಿದ್ಧಾರೂಢರ ಗುಡಿ ಐತೆ, ಅಲ್ಲಿ ಕರ್ಕೊಂಡು ಹೋಗಿರಿ. ಹೊಸದೇನ್ ಹೇಳಂಗಿಲ್ಲ, ನಾ ಇಲ್ಲೇ ಹೇಳ್ತೀನಿ. ಸಿದ್ಧಾರೂಢರು ಏನ್ ಹೇಳ್ಯಾರ? ಕುಂದಗೋಳ ತಾಲೂಕಿನ ಒಂದು ಹಳ್ಳಿ ಒಳಗೆ ಬಹಳ ದೊಡ್ಡ ಶ್ರೀಮಂತನ ಮನೆಯದು. ಮಳಿ ಬರ್ತಾ ಇತ್ತು. ಸಿದ್ಧಾರೂಢಪ್ಪ ಹೋಗಿ ಕಾಂಪೌಂಡ್ ಆಸರಿಗೆ ಒಳಗೆ ನಿಲ್ತಾರ, ಶ್ರೀಮಂತ ಕೆಳಗೆ ಬರ್ತಾನ. ಇಲ್ಯಾಕೆ ನಿಂತಿ ಅಂತಂದಾಗ ಸಿದ್ಧಾರೂಢರ ತರ ಮಳಿ ಹತ್ತಿತ್ತಪ್ಪ ಅದಕ್ಕೆ ನಿಂತೀನಿ ಅಂತಂದಾಗ, ನನ್ನ ಮನಿ ಒಳಗೆ ನಿಂತಿಯಲ್ಲ ಇದ್ದೇನ್ ಧರ್ಮಶಾಲಿ ಮಾಡಿ ಏನೋ ಅಂತ ಕೇಳಿದ್ರು. ಅವಾಗ ಸಿದ್ಧಾರೂಢಪ್ಪ ಅವ್ರ ಅಂತಃಕರಣಕ್ಕೆ ದುಃಖ ಆಗಿ ಅಂತಾರ, ಹೌದಪ್ಪ ಧರ್ಮಶಾಲಿ ಮಾಡೀನಿ ಅದಕ್ಕ ನಿಂತೀನಿ ಒಳಗಂತ ಹೇಳಿದ್ರು. ಅವಾಗ ಶ್ರೀಮಂತ ಅಂತನ, ನಮ್ಮ ಅಪ್ಪನಪ್ಪ ನಾಲ್ಕೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಮನಿ ಕಟ್ಟ್ಯಾನ, ಇದ್ ಹೆಂಗ ಧರ್ಮಶಾಲೆ ಆಗ್ತದ ಅಂತಂದಾಗ ಸಿದ್ಧಾರೂಢಪ್ಪ ಅವ್ರ ಅಂತಾರ, ಇವತ್ತಿ ಮನಿ ಒಳಗ ನೀ ವಾಸದಿ, ಇದ್ರ ಹಿಂದೆ ಯಾರಿದ್ರು? ನಮ್ಮ ಅಪ್ಪ ಇದ್ರಿ ಅಂದ. ಅದರ ಹಿಂದ ಅವರಪ್ಪ ಇದ್ರಿ. ಹಂಗ ಹೇಳ್ಕೊಂತ ಹೋದವ, ಅವರಪ್ಪ ಅವರಪ್ಪ ಅವರಪ್ಪ. ಅವಾಗ ಸಿದ್ಧಾರೂಢ ಅಂತಾರ, ಅದಕ್ಕ ಹೇಳಿನ್ ತಮ್ಮ, ಹಳೆ ಮಂದಿ ಹೋಗ್ತದ ಹೊಸ ಮಂದಿ ಬರ್ತದ, ಅದಕ್ಕ ಧರ್ಮಶಾಲೆ ಅಂದಿನು ಅಂತಂದ್ರು. ಯಾವುದು ಶಾಶ್ವತ ಅಲ್ಲ. ಅದಕ್ಕ ಅತನಿ ಶಿವಗಳು ಇಂಚಗೇರಿ ಮಠದ ಗಿರಿಮಲ್ಲೇಶ್ವರ ಮಹಾರಾಜರು ಏಕ ಕಾಲಕ್ಕೊಂದು ವಾಣಿ ಹೇಳ್ಯಾರ. ಏನ್ ಹೇಳ್ಯಾರ ಅಂದ್ರ, ತಮ್ಮ ಇದ್ದಂಗಿರ್ಬೇಕು ಇಲ್ಲದಂಗಿರ್ಬೇಕು, ಇದಕ್ಕೆ ಜ್ಞಾನ ಕೊಟ್ಟ ಬ್ರಹ್ಮಜ್ಞಾನಿ ಒಂದಿನ ಕರಿತನ ಸುಮ್ನೆ ಎದ್ದು ಹೋಗುವಂಗಿರ್ಬೇಕು, ಅದ ನಿಜವಾದ ಮುಕ್ತಿ ಭೂಮಿ ತಲೆ ಮ್ಯಾಗ ಅಂತ ಹೇಳಿ ಹೋಗ್ಯಾರ ಅವ್ರ. ನಾವೆಷ್ಟು ಪಾಲನೆ ಮಾಡಾಕತ್ತೀವಿ?
ಯಾಕೆ ಹಿಂದಿನ ಮಹಾತ್ಮರ ನೆನೆಸ್ಕೊಳ್ತೀವಿ? ನೀವು ಹಳ್ಳ್ಯಾಗ ಏನ್ರ ಕೆಲಸ ಮಾಡುವಾಗ ಬಹಳ ತ್ರಾಸ ಇರ್ತದ, ಕಠಿಣ ಇರ್ತದ, ಆದ್ರೂ ಕೆಲಸ ಅದನ್ನ ಮಾಡಬೇಕಂತ ಮಾಡುವಾಗ ಎಲ್ಲಾರ ಬಾಯಾಗ ಏನಂತೀವಿ? ಏನು ಭಗೀರಥ ಪ್ರಯತ್ನ ಮಾಡ್ತೀವೋ ಅಂತಂತೀವಿಲ್ರಿ. ಏನ್ ಮಾಡ್ರು ಭಗೀರಥ ಮಹರ್ಷಿಗಳನ್ನ ಇವತ್ತು ಯಾಕೆ ನೆನಪು ಮಾಡ್ಕೊಂತೀವಿ? ಸರ್ಕಲ್ದಾಗ ಅವ್ರ ಮೂರ್ತಿ ಯಾಕೆ ಇಡ್ತೀವಿ? ಅವ್ರ ದೇವಸ್ಥಾನ ಯಾಕೆ ಕಟ್ಟಾಕತ್ತೀವಿ? ಇಡೀ ಅವರ ಪೂರ್ವಜರ ವಂಶಸ್ಥರ ಮುಕ್ತಿಗಾಗಿ ಗಂಗಾ ಮಾತೆಯನ್ನ ತಪಸ್ಸಿನ ಮೂಲಕ ಭೂಮಿಗೆ ತಂದಾನ ಪುಣ್ಯಾತ್ಮ ಜ್ಞಾನಿ ಅಂತೇಳಿ ಇವತ್ತು ನಾವೆಲ್ಲ ಗುಡಿ ಕಟ್ಟಾಕತ್ತೀವಿ. ಬಸವಣ್ಣನ ಯಾಕೆ ನೆನಪು ಮಾಡ್ಕೊಂತೀವಿ? ಮಂತ್ರಿ ಇದ್ದ, ಆಸ್ಥಾನದೊಳಗೆ ಶ್ರೀಮಂತಿಕೆ ಇತ್ತು, ಏನು ಬೇಕಾದ ಸವಲತ್ತು ಇತ್ತು. ಆದ್ರ ಜನರ ಕಲ್ಯಾಣ ಮಾಡಿಸುವ ಸಲುವಾಗಿ ವೇಶ್ಯರನ್ನ ಶರಣರನ್ನಾಗಿ ಬದಲಾವಣೆ ಮಾಡಿದ್ದ. ಕೊಲೆಗಳಕರನ್ನ, ಕಳ್ಳರನ್ನ, ಅಂಧಕಾರಗಳನ್ನ, ಮೌಢ್ಯರನ್ನ ಬದಲಾವಣೆ ಮಾಡಿ ಶರಣರನ್ನಾಗಿ ಬದಲಾವಣೆ ಮಾಡಿದ್ದ ಅಂತೇಳಿ ಬಸವಣ್ಣ ನೆನಪು ಮಾಡ್ಕೊಂತೀವಿ. ಇಂಚಗೇರಿ ಮಾಧವಾನಂದರನ್ನ ಯಾಕೆ ನೆನಪು ಮಾಡ್ಕೊಂತೀವಿ? ಯಾವ ಒಂದು ಅಂತರ್ಜಾತಿ ಮದುವೆ ಮಾಡಿ ಕಲ್ಯಾಣದೊಳಗೆ ಕಟಕರ ಬೀಡಾಗಿ ಹೋಗಿತ್ತು ಇಪ್ಪತ್ತನೇ ಶತಮಾನದೊಳಗೆ ಇಂಚಗೇರಿ ಮಾಧವಾನಂದ ಪ್ರಭುಜಿಯವರು ಮೂವತ್ತೆರಡು ಸಾವಿರ ಅಧಿಕ ಅಂತರ್ಜಾತಿ ಮದುವೆಗಳನ್ನ ಮಾಡಿ ಈ ನಾಡಿನೊಳಗೆ ಸಮಾನತೆ ಅಂತಕ್ಕಂಥದ್ದು ಇಂಚಗೇರಿ ಮಠದೊಳಗೆ ಜೀವಂತ ಇಟ್ಟಿರ್ತಕ್ಕಂಥ ಪರಂಪರೆ. ಅದಕ್ಕೆ ಅವ್ರು ನೆನಪು ಮಾಡ್ಕೊಂತೀವಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಬಹಳ ಸಣ್ಣ ವಯಸ್ಸು, ಅವರ ಸ್ನೇಹಿತರ ಮನೆಯೊಳಗೆ ಬಹಳ ಬಡತನ ಇತ್ತು. ತಾಯಿ, ತಂಗಿ, ತಂದೆ, ತಾನು ಎಲ್ಲಾರು ಉಪವಾಸ ಇದ್ರು. ಅವಾಗ ಗೆಳೆಯ ನನ್ನ ಬಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಮನಿಗ್ ಕರ್ಕೊಂಡು ಬರ್ತಾರ. ಕರ್ಕೊಂಡು ಬಂದು ಏನ್ ಮಾಡ್ತಾರಂದ್ರ, ನೀವು ಊಟ ಮಾಡಪ್ಪ, ಉಪವಾಸ ಬಿಡ ಅಂತ ಹೇಳಿದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಸ್ನೇಹಿತ ಹೇಳ್ತಾನ, ನನಗೊಬ್ಬ ಊಟ ಕೊಟ್ಟೆಪ್ಪ, ನನ್ನ ತಾಯಿ, ತಂಗಿ, ತಂದೆ ಎಲ್ಲಾರು ಉಪವಾಸ ಅದಾರ, ಅವ್ರ ಹೆಂಗಂತಂದಾಗ ಅದಕ್ಕೂ ಏನಾದ್ರೂ ವ್ಯವಸ್ಥೆ ಮಾಡೋನು, ನೀವು ಊಟ ಮಾಡಂತ ಊಟ ಮಾಡಿಸ್ತಾರ. ಲಾಲ್ ಬಹದ್ದೂರ್ ಶಾಸ್ತ್ರಿ ಸಣ್ಣ ವಯಸ್ಸಿನಾಗಿದ್ರು. ಅವ್ರ ತಾಯಿ ಅಡಿಗೆ ಮನ್ಯಾಗ ಇರ್ತಾರ, ಅವ್ರ ತಾಯಿ ಕಳ್ಳೋಗಿರ್ತಕ್ಕಂತ ಬಂಗಾರದ ಬಡಿ ಅಲ್ಲೇ ಇಟ್ಟಿರ್ತಾರ. ಲಾಲ್ ಬಹದ್ದೂರ್ ಶಾಸ್ತ್ರಿ ಏನ್ ಮಾಡ್ತಾರಂದ್ರ ಆ ಬಂಗಾರದ ಬಡಿ ತೆಗೆದ ಗೆಳೆಯನ ಕೈಯಾಗ ಕೊಡ್ತಾರ. ನನ್ನ ತಾಯಿ ಬರ್ತಾಳ, ಮುಚ್ಚಿಟ್ಕೋ, ಇದನ್ನ ಮಾರಾಟ ಮಾಡಿ ಸಾಮಾನ್ ತಂದು ಊಟ ಮಾಡ್ರಿ ನೀವು ಅಂತ. ತಾಯಿ ಒಳಗಿಂದ ಬರೋದ್ರೊಳಗ ಲಾಲ್ ಬಹದ್ದೂರ್ ಶಾಸ್ತ್ರಿಗಳಂತಾರ ಸಣ್ಣ ವಯಸ್ಸಿನಾಗ, ನನ್ನ ತಾಯಿ ಬರ್ತಾಳ, ನೋಡ್ತಾಳ, ನಾನಾ ಎಲ್ಲೋ ಕಡದಿನಿ ಅಂತ ಹೇಳ್ತೀನಿ, ನಾನು ಹೊಡಿತಾಳ ಬಡಿತಾಳ, ಆದ್ರೆ ಇದನ್ನ ತಗೊಂಡು ಹೋಗಿ ನೀ ಜಲ್ದಿ ಅಂತೇಳಿ ಮುಚ್ಚಿ ಕೈಯಾಗ ಕೊಟ್ಟಾಗ ಗೆಳೆಯ ಹೋಗ್ತಾನ. ತಾಯಿ ಒಳಗಿಂದ ಬಂದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ನೋಡಿ, ಏನು ಕೊಟ್ಟಿ ನಿನ್ ಗೆಳೆಯಾಗ ಅಂತ ಕೇಳಿದಾಗ, ಬಹಳ ಒತ್ತಾಯ ಮಾಡಿದಾಗ ಬಡತನ ಪರಿಸ್ಥಿತಿ ಇತ್ತು, ಅದಕ್ಕಾಗಿ ಒಂದು ಬಳಿ ಕೊಟ್ಟಿನಿ ಅಂದಾಗ ತಾಯಿ ಸರದ ನಿಂತು ಲಾಲ್ ಬಹದ್ದೂರ್ ಶಾಸ್ತ್ರಿ ಕೆನ್ನಿಗೆ ಎರಡೇಟ್ ಹೊಡಿತಾರೆ.
ಅಮ್ಮ ಬಳಿ ಕೊಟ್ಟದ ಕೊಡದೇನಂತದಾಗ ಮತ್ತೊಂದು ಹೊಡಿತಾರ. ಅವಾಗ ಹೇಳ್ತಾರ ಬಳಿ ಕೊಟ್ಟದ ಕೊಡಿಲಿಲ್ಲ, ಅವನ ಪರಿಸ್ಥಿತಿ ನೋಡಿ ಒಂದಾ ಬಳಿ ಕೊಟ್ಟಿಯಲ್ಲ ಎರಡೂ ಕೊಡ್ಬೇಕಲ್ಲ ಅಂತ ಹೊಡೆದ್ರು. ಹಿಂಗಾಗಬೇಕಾಗೈತ್ ನಮ್ ಬದುಕು. ಮೊನ್ನೆ ಯಾರೋ ಅಧ್ಯಕ್ಷರು ನಾವಿದ್ದಾಗ ಜಾದೂ ಮಾಡಾಕತ್ತಿದ್ದು, ಒಬ್ಬ ಬಹಳ ದೊಡ್ಡ ಜಾದು ಇತ್ತದ, ಲಕ್ಷಾಂತರ ಮಂದಿ ಸೇರಿತ್ತು ಹೋಗಿದ್ದು ನಾವ. ಅವಾಗ ಮೊದಲ ಗ್ಲಾಸ್ ತಿಂದ, ಕಲ್ಲ ತಿಂದ, ಆಮೇಲೆ ಕೆಬಣ ತಿಂದ. ಸರ್ ಯಾರು ನಗಲೇ ಇಲ್ಲ, ಚಪ್ಪಾಳೇನು ಹೊಡಿಲಿಲ್ಲ. ಅಂಡ್ ನಮ್ಮ ಅಧ್ಯಕ್ಷ ಅಂದ್ರು, ಅವ್ ಕೇಳಿದ ಅಧ್ಯಕ್ಷರು, ಯಾಕ್ರಿ ಯಾರು ನಗವರಿ ಚಪ್ಪಾಳೆ ಹೊಡಿಯೋರು ಅಂದಾಗ ಏನ್ ಮಾಡಿದ ಚಪ್ಪಾಳೆ ಹೊಡಿನಂದ್ರ ಅವ್ರು. ಅಂದ್ರೆ ಗ್ಲಾಸ್ ತಿನ್ನಿ, ಕೆಬಣ ತಿನ್ನಿ, ಕಲ್ಲು ತಿನ್ನಿ, ಮತ್ತೇನ್ ತಿನ್ನತ್ತಿರ ತಿಂತೀನಿ, ಮತ್ ನೀ ಯಾಕೆ ಚಪ್ಪಾಳೆ ಹೊಡಿಯೋರು ಅಂದಾಗ ನಿಂದೇನ್ ದೊಡ್ಡ ಸಾಧನೆನೋ, ನಮ್ಮಲ್ಲಿ ರೋಡಿಗೆ ರೋಡ ತಿಂದಾರ, ಗಟಾರ ಗಟಾರ ತಿಂದಾರ, ದೇವಸ್ಥಾನ ಮೂರ್ತಿ ಕಲ್ಲ ತಿಂದಾರ, ನಿಂದೇನ್ ದೊಡ್ಡ ಸಾಧನೆ ಅಂದ್ರ ಅವ್ರು. ಅರ್ಥ ಆತು ಶ್ರೀಶೈಲನ? ಅರ್ಥ ಆತಿಲ್ಲ? ಹಾ, ಯಾಕ್ರಿ ನೀನ್ ಬರೇ ಗ್ಲಾಸ್ ತಿಂದದಿ ಮತ್ ಮನೆಗೆ ಹೋಗವ, ನಮ್ಮಲ್ಲಿ ರೋಡಿಗೆ ರೋಡ ತಿಂದು ಬಿಟ್ಟಾರ, ತಿಂದಾರಿಲ್ರಿ? ಹಾ, ಅದಕ್ಕ ಗುರ್ಲಾಪುರ್ ಹೆಂಗಾಗೈತಂತಂದ್ರ ನಮ್ಮ ಮಹಾರಾಜರು ಇನ್ಕ ಒಂದು ನನಗ ಆಜ್ಞೆ ಮಾಡಿದ್ರು. ಏನಂತಂದ್ರ ನಮ್ದು ಇಂಚಗೇರಿ ಮಠ ಸರ್ವಧರ್ಮ ಸಮಾನತ್ವದೇವ, ರೈತರಿಗಾಗಿ ಹಗಲಿರುಳು ನಿಮ್ ಬದುಕಿರ್ಬೇಕಂತೇಳಿ ಅಧ್ಯಕ್ಷರಿಗೆ ನಮ್ಗೆ ಆಶೀರ್ವಾದ ಮಾಡ್ರಿ ಬಂದು ಕೂಡ್ಲಿ ಅವ್ರು. ನಾವು ಗುರ್ಲಾಪುರದಾಗ ಕುಂತಾಗ ಬಹಳ ಜನರ ತಲೆಯಾಗಿತ್ತು, ಎರಡು ದಿನ ಮಾಡ್ತಾರ, ಮೂರ್ ದಿನ ಮಾಡ್ತಾರ, ಏನ್ರ ಸುಟ್ಗೇಸ್ ತಗೊಂತಾರ, ಯಾವ್ದಾರ ಎಂ ಎಲ್ ಎ ಬಂದ್ ನಾಲ್ಕು ರೂಪಾಯಿ ಕೊಡ್ತಾನ, ಫ್ಯಾಕ್ಟ್ರಿ ಕೊಡ್ತಾನ, ಎದ್ದು ಹೋಗ್ತಾರ ಅಂತ ಹೇಳಿ. ನಿಮಗ್ ಒಂದ್ ಮಾತು ಹೇಳ್ತೀನಿ, ಎದ್ದು ಹೋಗುವಂತವ್ರಲ್ಲ ನಾವ, ಕುತ್ತಲ್ಲೇ ಗೆದ್ದು ಹೋಗುವಂತವ್ರು. ಅದಕ್ಕೆ ಮಹಾರಾಜರ ಆಶೀರ್ವಾದ ಮಾಡ್ಯಾರ. ಇವತ್ತು ಲಕ್ಷ ಲಕ್ಷ ಮಂದಿ ಧರ್ಮ, ಜಾತಿ, ಮತ, ಪಂಥ, ಪಕ್ಷ, ದೊಡ್ಡವ, ಆ ಊರ, ಈ ಸೀಮಿ, ಆ ಕ್ಷೇತ್ರ ಏನು ಸಂಬಂಧ ಇಲ್ಲ ನಮಗ್. ಮೂವತ್ತೊಂದು ಜಿಲ್ಲೆಗಳು ನಮ್ಮುವ. ಗುಜನಟ್ಟಿ ಗ್ರಾಮದ ಮಾಲಕ್ ಯಾರಂದ್ರ ನಾನಾ ಎಲ್ಲಿ ಮಠ, ಗಾಡ್ಯಾ ಕೂತ್ ರೋಡ್ ದಾಟು ಮಠ ನಮ್ಮದ ಇದ. ಯಾಕ್ರಿ ಎಲ್ಲಾ ಮನಿ ನಮ್ಮೂನ, ನಮಗ ಧರ್ಮ ಇಲ್ಲ, ಜಾತಿ ಇಲ್ಲ, ಯಾವ್ದೋ ಭೇದ ಭಾವ ಇಲ್ಲ. ಹೆಂಗಿರ್ತದ್ರಿ? ಎಲ್ಲರೂ ನಮ್ಮವ್ರ. ಅದಕ್ಕೆ ಇಂಚಗೇರಿ ಸಂಪ್ರದಾಯ ಏನ್ ಹೇಳತ್ತದಂತಂದ್ರ, ನೀ ಯಾವ ಧರ್ಮದವಲ್ಲ, ಜಾತಿಯವಲ್ಲ, ಮತದವಲ್ಲ, ಪಂಥದವಲ್ಲ, ಗೋತ್ರದವಲ್ಲ, ಸೂತ್ರದವಲ್ಲ, ಹೆಣ್ಣು ಅಲ್ಲ, ಗಂಡು ಅಲ್ಲ, ತಾವೆಲ್ಲರೂ ಕೂಡ ಶುದ್ಧ ಚೈತನ್ಯ ಆತ್ಮ ಸ್ವರೂಪದವರದೇರಿ. ಮಣ್ಣು ಬಿಟ್ಟು ಹೆಂಗ ಮಡಿಕೆ ಮಾಡ್ಲಿಕ್ ಬರುದಿಲ್ಲೋ, ನಿಮ್ಮನ್ನು ಬಿಟ್ಟು ದೇವ್ರಲಿಕ್ ಸಾಧ್ಯ ಇಲ್ಲ, ನೀವೆಲ್ಲಾ ದೇವರಾಗ್ತೀರಿ ಅಂತ ಸಾಧಿಸಿ ತೋರಿಸಿ ಹೋಗಿದೆ ಇಂಚಗೇರಿ ಮಠ. ಮತ್ ಅಂತ ಪರಂಪರೆ ಒಳಗ ಇಂಥ ಮಹಾತ್ಮರ ಪಾದ ಧೂಳಿನಾಗ ನಾವು ಬೆಳ್ಯಾಕತ್ತೀವಿ ಅಂತಂದ್ರ ಸುಟ್ಗೇಸ್ ತಗೊಳ್ಳೋರಲ್ಲ.
ಯಾವ್ದಾರ ರಾಜಕಾರಣಿ ಮಾತು ಕೇಳೋರಲ್ಲ, ಯಾವುದೋ ಪಕ್ಷದ ಪರವಾಗಿ ಮಾತನಾಡ್ತಕ್ಕಂಥವ್ರಲ್ಲ. ನಮ್ಮದಾದಂತ ಒಂದು ಪಕ್ಷ ಐತೆ. ಯಾವ ಪಕ್ಷ ಅಂತಂದ್ರ ಸೂರ್ಯ ಚಂದ್ರ ಮಠ ಇರು ಮಠ ಅಳಕಲಾರ್ದಂತ ಜಗತ್ತಿಗೆ ಅನ್ನ ಕೊಟ್ಟಿರ್ತಕ್ಕಂಥ ಅನ್ನದಾತನ ಪಕ್ಷ ಐತಿ ನಮ್ಮದು. ನಮ್ಮದು ಯಾವುದಕ್ಕೂ ಸಂಬಂಧ ಇಲ್ಲ. ನಮ್ಮ ಅಧ್ಯಕ್ಷರು ಹೇಳಿದ್ರಲ್ಲ, ಐದು ಸಾವಿರ ರೂಪಾಯಿ ನೀವು ಬಿಲ್ ತಗೊಂಡ್ರಿ ಅಂತಂದ್ರ ನಾವ್ ಯಾಕೆ ಬಿಲ್ಲಿಗಾಗಿ ಹೋರಾಟ ಮಾಡಕತ್ತೀವಿ ನಿಮ್ಮೆಲ್ಲರ ಲಕ್ಷ್ಯಕ್ಕಿರ್ಲಿ. ನಿಮ್ ಮಕ್ಕಳ ಸಾಲಿ ಕಲಿಯಾಕ ಧಾರವಾಡದಾಗ ಅದಾವ್, ಬೆಂಗಳೂರೊಳಗದಾವ್. ಮೊನ್ನೆ ಐವತ್ತು ಸಾವಿರ ಒಂದು ಲಕ್ಷ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡಿದ್ರಿ. ಎದಕ್ ಮಾಡಿದ್ರಂದ್ರ ಎಂಟತ್ತು ವರ್ಷ ಆತ ತಿಂಗಳಿಗೆ ಐದ್ ಆರ್ ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡ್ ರೂಮ್ ಮಾಡ್ಕೊಂಡ್ ಊಟ ಮಾಡ್ಕೊಂಡ್ ಅಧ್ಯಯನ ಮಾಡಾಕತ್ಯಾರ. ಏಜ್ ಡಿಬಾರ್ ವಯಸ್ಸು ಮೀರಿ ಹೊಂಟದ, ನೌಕರಿ ಕರೀತಾ ಇಲ್ಲ, ಅದಕ್ಕಾಗಿ ಸ್ಟ್ರೈಕ್ ಮಾಡಾಕತ್ಯಾರ. ನೀವ ಬಿಲ್ ಸಿಗಾಕತ್ತಿಲ್ಲ ಅಂತ ಗುರ್ಲಾಪುರದಾಗ ಸ್ಟ್ರೈಕ್ ಮಾಡಾಕಂತೀರಿ. ಮತ್ ನಾವ್ ಬರೇ ಸ್ಟ್ರೈಕ್ ಮಾಡಿ ತಗೊಳ್ದನ್ ಎಲ್ಲ ತಗೊಳುದು. ನಿಮ್ ಮಕ್ಕಳಿಗೆ ನೌಕರಿ ಇಲ್ಲ. ನಮ್ಮ ಕನಸೇನದ ಅಂತಂದ್ರ ಮನಿ ಮ್ಯಾಗ ಮನಿ ಕಟ್ಟೋ ಕನಸಿಲ್ಲ. ಕರ್ನಾಟಕದೊಳಗೆ ಇರ್ತಕ್ಕಂತ ಮೂವತ್ತೊಂದು ಜಿಲ್ಲೆಗಳು ಇರ್ತಕ್ಕಂತ ಪ್ರತಿಯೊಬ್ಬ ರೈತ ಎಂದೂ ಕೂಡ ಬ್ಯಾಂಕಿನಾಗ ಸಾಲ ಮಾಡಬಾರ್ದು. ನಿಮ್ ಮಕ್ಕಳ ಮದುವೆ ಅಂದ್ರೆ ಒಳಗಿಂದ ಟ್ರೆಜರಾಗಿಂದ ರೊಕ್ಕ ತೆಗೆದು ಮದುವೆ ಮಾಡ್ಬೇಕು. ಮನೆ ಕಟ್ಟಬೇಕಂದ್ರ ಒಳಗಿನ ರೊಕ್ಕ ತಂದ ಮನೆ ಕಟ್ಟಬೇಕು. ಈ ರೀತಿ ನಿಮಗ ಸಮೃದ್ಧ ಆಗಬೇಕಂದ್ರ ಕಬ್ಬಿಗೆ ಐದು ಸಾವಿರ ರೂಪಾಯಿ ಬಿಲ್ ಸಿಗಬೇಕು, ಜ್ವಾಳಕ್ ಸಿಗಬೇಕು, ಗೋಧಿಗೆ ಸಿಗಬೇಕು, ಮೆಕ್ಕೆಜೋಳಕ್ ಸಿಗಬೇಕು, ರಾಗಿ, ಭತ್ತ, ದಾಳಂಬ್ರಿ, ಈರುಳ್ಳಿ ಇವೆಲ್ಲಕ್ಕೂ ಸಿಕ್ಕಾಗ ನಿಮಗ ಆಗ್ಲಿಕ್ಕೆ ಸಾಧ್ಯದ. ಒಂದ್ ಮಾತು ಹೇಳ್ತೀನಿ, ಎರಡು ನೂರ ಇಪ್ಪತ್ನಾಲ್ಕು ಶಾಸಕರದಾರ ನಮ್ಮ ಕರ್ನಾಟಕದೊಳಗ. ಒಬ್ರರೇ ಕಬ್ಬಿಗೆ ಬಾಳ ರೈತ ತೊಂದರೆ ಐತಿ, ಸಾಲ ಮಾಡ್ಕೊಳಕತ್ತೇನ, ತೊಂದರೆ ಒಳಗದಾನ, ಒಂದ್ ಮೂರ್ ಸಾವಿರ ನಾಲ್ಕ್ ಸಾವಿರ ಐದ್ ಸಾವಿರ ಬಿಲ್ ಕೊಡ್ರಿ ಅಂತ ಒಬ್ಬ ಎಂ ಎಲ್ ಎ ಮಾತಾಡ್ತಾನ. ಯಾರು ಮಾತಾಡಂಗಿಲ್ಲ. ಯಾಕೆ ಮಾತಾಡಂಗಿಲ್ಲ? ನಾವು ಬಿಜೆಪಿ ವಿರೋಧಿ ಅಲ್ಲ, ಕಾಂಗ್ರೆಸ್ ವಿರೋಧಿ ಅಲ್ಲ, ಜೆಡಿಎಸ್ ವಿರೋಧಿ ಅಲ್ಲ, ಇವು ಮೂರು ಪಕ್ಷದ ಪರಾನೂ ನಾವಲ್ಲ, ನಮಗೆ ಯಾರೂ ಸಂಬಂಧವೂ ಇಲ್ಲ. ನಾವ್ ಯಾಕೆ ಬಂದೀವಿ ಅಂತಂದ್ರೆ ಇವತ್ತಿನ್ನೂ ಮಹಾರಾಜರ ಆಶೀರ್ವಚನ ಮಾಡೋರು ಅದಾರ. ನಾನು ಚುನಪ್ಪ ಪೂಜಾರಿ ಇಲ್ಲಿ ಹಿಂದೆ ಕುಂತಾರಲ್ಲ ಎಲ್ಲಾ ರೈತ ಮುಖಂಡ್ರ, ನಿಮ್ಮನ್ನ ಎದರಿ ಕುನಿಸಿ ನಾವ್ ಯಾಕೆ ಮ್ಯಾಕ್ ಕುಂತೀವಿ ಅಂದ್ರ ನಿಮ್ಮ ತಲೆ ಒಳಗಂದದ ಇವ್ರು ಹೋರಾಟ ಮಾಡ್ಯಾರ, ಕರಿ ಸನ್ಮಾನ ಮಾಡಾಕತ್ತೀವಿ, ಸತ್ಕಾರ ಮಾಡಾಕತ್ತೀವಿ ಅಂತ ನೀವ ಕಲ್ಪನೆ ಒಳಗ ನಮ್ಮನ್ನ ಕರ್ಸಿರಿ, ತಪ್ಪಿದು. ಗುರ್ಲಾಪುರದೊಳಗ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ ಏನ್ ಹೋರಾಟ ನಡೀತು, ನೀವು ಗುಜನಟ್ಟಿ ಗ್ರಾಮದಿಂದ ಅಕ್ಕಿ ಕೊಟ್ಟಿರಿ, ರೊಟ್ಟಿ ಕೊಟ್ಟಿರಿ, ಕಾಯಿಪಲ್ಯ ಕೊಟ್ಟಿರಿ, ಮನಿ ಮನಿ ಹಣ ಸಂಗ್ರಹ ಮಾಡ್ಕೊಂಡ್ ಬಂದ್ ಏನ್ ಕೊಟ್ಟಿರಿಲ್ಲ, ಅದ ಗುರ್ಲಾಪುರ ಹೋರಾಟ ಗೆದ್ದು ಮುನ್ನೂರು ರೂಪಾಯಿ ಸಿಕ್ಕೈತಿ. ನಾವೆಲ್ಲರೂ ನಿಮ್ ಪಾದಕ್ಕೆ ಬಿದ್ದು ಧನ್ಯವಾದ ಹೇಳುವ ಸಲುವಾಗಿ ನಿಮ್ ಊರಿಗೆ ಬಂದೀವಿ.
ನೀವೆಲ್ಲ ಒಕ್ಕಟ್ಟಾಗ್ರಿ, ನೀವೆಲ್ಲ ಒಕ್ಕಟ್ಟಾಗ್ರಿ. ಒಕ್ಕಟ್ಟಾದ್ರಿ ಅಂತಂದ್ರ ಗೆಲ್ಲಿಕ್ ಸಾಧ್ಯ. ಈ ಧರ್ಮ, ಜಾತಿ, ಪಕ್ಷ ನಮ್ಗೆ ಯಾವುದು ಸಂಬಂಧ ಇಲ್ಲ. ರೈತ ಒಕ್ಕಟ್ಟಾದ್ರ ಬೇಕಾದ್ ತಗೊಳ್ಬಹುದು. ಬರೀ ಒಂದು ಐದಾರು ಲಕ್ಷ ಜನ ಸೇರಿದಕ್ಕಾಗಿ ಮುನ್ನೂರು ರೂಪಾಯಿ ಸಿಕ್. ಮುಂದಿನ ಸಾರಿ ನೀವೇನ್ರಿ ಗುರ್ಲಾಪುರದೊಳಗ ಒಂದ್ ಐವತ್ತು ಲಕ್ಷ ಜನ ಏನ್ರಿ ಏಕಕಾಲಕ್ಕೆ ಗುರ್ಲಾಪುರದೊಳಗ ಕುಂತ್ರಿ ಅಂತಂದ್ರ, ಈಗ ಬರೀ ಸಚಿವರು ಬಂದಾರ, ಸಚಿವರು ಇಲ್ಲಿ ಬಂದಾರ, ಮಾನ್ಯ ಮುಖ್ಯಮಂತ್ರಿಗಳು ನೀವಿದ್ದ ಜಾಗಕ್ಕೆ ಬರ್ತಾರ. ಏನು ಸಮಸ್ಯೆ ಐತಿ, ಯಾವ್ದ್ಯಾವ್ದು ಕೊಡ್ಬೇಕಂದಾಗ ಮೂವತ್ತೊಂದು ಜಿಲ್ಲೆಗಳನ್ನ ಏಕಕಾಲದೊಳಗೆ ಸಮಸ್ಯೆ ಬಗೆಹರಿಸ್ಕೋಬಹುದು ನಾವೆಲ್ಲ. ನಮಗ್ ಯಾವ ರಾಜಕೀಯ ಪಕ್ಷಗಳ ಸಂಬಂಧ ಇರುವುದಿಲ್ಲ. ನಮಗ ರೈತ ಆನಂದ ಇದ್ದರೆ ಮುಗಿದು ಹೋಯ್ತು. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳ್ತಾರ, ರೈತನ ದೇವ್ರ ಅಂತ ಹೇಳ್ತಾರ, ಹಸಿರು ಟವಲ್ ಹಾಕೊಂತಾರ, ಏನೆಲ್ಲ ಮಾತನಾಡ್ಲಿಕ್ಕತ್ತಾರ. ಆದ್ರೆ ರೈತನ ಸಲುವಾಗಿ ಯಾರು ಮಾತಾಡ್ತಾರ? ಯಾರು ಬರ್ಲಿಲ್ಲ. ಶ್ರೀಶೈಲ ಜಗದ್ಗುರುಗಳ ಆದಿಯಾಗಿ ನೂರಾರು ಜನ ಸ್ವಾಮಿಗಳು ಬಂದ್ರು ನಿಮ್ಮ ವೇದಿಕೆಗೆ, ಡಾಕ್ಟರ್ ಬಂದ್ರು, ಇಂಜಿನಿಯರ್ ಬಂದ್ರು, ಕೂಲಿ ಕಾರ್ಮಿಕರು ಬಂದ್ರು, ವಕೀಲರು ಬಂದ್ರು, ನಿವೃತ್ತ ಸೈನಿಕರು ಬಂದ್ರು, ವಿದ್ಯಾರ್ಥಿಗಳು ಬಂದ್ರು. ಶಾಲೆಯನ್ನ ರಜಾ ಹಾಕಿ ಹಾಕಿ ಶಾಲೆ ಬಂದ್ ಮಾಡ್ಕೊಂಡು ಬಂದ್ರು. ಯಾಕೆ ಬಂದ್ರು? ನಾವೆಲ್ಲ ನಿಂತದ್ದ ರೈತನ ಮ್ಯಾಗ ಅಂತ ಹೇಳಿ. ಕೋವಿಡ್ ಒಳಗ ನೋಡೋಣ, ನೀವೇನ್ರಿ ಒಂದ್ ತಿಂಗಳ ಏನೂ ದುಡಿಲಾರ್ದ ಒಳಗ ನೀವು ಮನ್ಯಾಗ ಕೂತಿರೋದ್ರೆ ಜಗತ್ತು ಉಪವಾಸ ಇರ್ತಾ ಇತ್ತು. ಇದು ಯಾಕೆ ನಿಮಗೆ ಲಕ್ಷ್ಯಕ್ಕೆ ಬರ್ತಾ ಇಲ್ಲ? ನಾ ಬಹಳ ವಿಷಯ ಹೇಳುವುದಿಲ್ಲ. ಯಾವುದು ಶಾಶ್ವತ ಅಲ್ಲ, ಯಾವುದು ಶಾಶ್ವತ ಅಲ್ಲ. ಬಬಲಾದಿ ಸದಾಶಿವ ಮುತ್ಯ ಸಿದ್ಧಾರೂಢರಾಗಿರ್ಬೋದು, ಅಥಣಿ ಶಿವಗುರು, ಇಂಚಗೇರಿ ಮಠದ ಮಾಧವಾನಂದ್ರ ಹೇಳಿದ್ದೇನದಂದ್ರ, ಇರುತಕ ಆನಂದಿರು, ನಕ್ಕೊಂತಿರು, ಎಲ್ಲಾ ನನ್ನವರನ್ನು, ಆದ್ರೆ ಒಂದಿನ ಬಿಟ್ಟು ಹೋಗೋದೈತಿ, ಎಲ್ಲಾರು ನಂದ ಅನ್ಬೇಡ ಅಂತ ಹೇಳ್ಯಾರ. ಒಂದ್ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಇಬ್ಬರು ಜನ ಅಣ್ಣ ತಮ್ಮ ಇದ್ರು. ಅವಾಗ ಎಂಟು ಎಕರೆ ಇವಾಗ ಎಂಟು ಎಕರೆ ಜಮೀನು ಪಾಲ ಮಾಡಿ ಕೊಟ್ಟಿದ್ರು ಅವ್ರು ಹಿರಿಯರೆಲ್ಲ ಕೂಡಿ. ಅಣ್ಣ ಹೊಲಕ್ಕೆ ಹೋಗ್ತಿದ್ದ, ಎಂಟು ಎಕರೆ ಪಾಲ ಮಾಡ್ಯಾರ, ಸಮಾಧಾನ ಇಲ್ಲ. ಅಣ್ಣ ಹೊಲಕ್ಕೆ ಹೋದಾಗ ತಮ್ಮನ ಹೊಲದ ಕಡೆ ಸೀಮೆ ಕಲ್ಲು ಜಾರಿಸಿ ಒದಿತಾ ಇದ್ದ. ಅಣ್ಣ ಮನೆಗೆ ಬಂದಾಗ ತಮ್ಮ ಹೊಲಕ್ಕೆ ಹೋಗ್ತಾ ಇದ್ದ, ಅಣ್ಣನ ಕಡೆ ಒದಿತಾ ಇದ್ದ. ಹಿಂಗ ದಿನ ಒದಿತಾ ಇದ್ರು. ಅವಾಗ ಸೀಮೆ ಕಲ್ಲು ಅಂತಿತ್ತು ನಕ್ಕೊಂತದ್ದು, ಎಷ್ಟು ಒದಿತೀರಿ ಒದೀರಿ, ಆದ್ರ ನಾಳೆ ನೀವಿಬ್ಬರು ಸತ್ತಾಗ ನಿಮ್ಮ ಗೋರಿ ಮ್ಯಾಗ ಗೂಟದ ಕಲ್ಲಾಗಿ ನಾನ ಕುಂಡಿರ್ತನತ್ತಿತ್ತು. ಎಷ್ಟು ಮಂದಿ ಬಂದಾರ್ರಿ ಈ ದೇಶಕ್ಕೆ? ಬಹಳ ಜನ ರಾಷ್ಟ್ರಪತಿಗಳಾಗಿ ಹೋಗ್ಯಾರ, ಪ್ರಧಾನಿಗಳಾಗಿ ಹೋಗ್ಯಾರ, ಮುಖ್ಯಮಂತ್ರಿಗಳಾಗಿ ಹೋಗ್ಯಾರ. ಅಲೆಕ್ಸಾಂಡರ್ನಂತ ಚಕ್ರವರ್ತಿ ಜಗತ್ತು ಗೆಲ್ತನಂತ ಬಂದು ಹೋಗ್ಯಾನ. ಹೋಗಾಗ ಏನೂ ಓದಿಲ್ಲ, ಬಂಗಾರದ ಸೂಜಿದ್ರು ಇಲ್ಲೇ ಬಿಟ್ಟು ಹೋಗ್ಯಾರ, ಭೂಮಿ ಇದ್ರು ಇಲ್ಲೇ ಬಿಟ್ಟು ಹೋಗ್ಯಾರ.
ನಾಳೆ ಶರೀರ ಮಣ್ಣಿನೊಳಗ ಹೂಳುವಾಗ ಅಂಗಿ ಬಾಳ ಗಟ್ಟಿತ್ತಂದ್ರ ಶರೀರ ಕೊಡಂಗಿಲ್ಲ ಅಂತೇಳಿ ಕತ್ತರಿಸಿ ಹೋಗಿತ್ತಾರ. ಬೆಳ್ಳಿ ಉಡ್ದಾರಿದ್ರು ತಕ್ಕೊಂತಾರ, ಬಿಟ್ಟು ಹೋದಾರನ ಐತೇನ್ರಿ? ಮತ್ತ ಯಾರಿಗಿ ಬಿಟ್ಟಿಲ್ಲ, ಯಾರದು ಉಳ್ದಿಲ್ಲ. ಆದ್ರ ಯಾರು ಉಳ್ದಾರ ಕಾಯಂ ಅಂತಂದ್ರ ಈ ಜಗತ್ತಿನ ಕಣ್ಣೀರು ಒರೆಸಿ ತಮ್ಮ ಮನಿಗಾಗಿ ಮನೆತನಕ್ಕಾಗಿ ಬದುಕಲಾರದ ಈ ಸಮಾಜಕ್ಕಾಗಿ ಯಾರ ಬದುಕ್ಯಾರಲ್ಲ, ಸ್ವಾಮಿ ವಿವೇಕಾನಂದರು, ಸಂಗೊಳ್ಳಿ ರಾಯಣ್ಣ, ಚೆನ್ನಮ್ಮ, ಬಸವಣ್ಣ, ಕನಕದಾಸರು, ಭಗೀರಥ ಮಹರ್ಷಿಗಳು, ಇಂಚಗೇರಿ ಮಠದ ಮಾಧವಾನಂದ ಪ್ರಭುಜಿಯವರ ಹೆಸರೆಲ್ಲ ಹೆಂಗದಾವ ಅಂದ್ರ ನಮ್ಮಂತ ಸಾವಿರ ಸಾವಿರ ಮಂದಿ ಹುಟ್ಟಿ ಸತ್ರು ಸಹಿತ ಭೂಮಿ ತಲೆ ಮ್ಯಾಗ ಇವ್ರು ಜೀವಂತ ಇರ್ತಾರ. ಹಂಗ ನಾವು ಬದುಕೋಣ ಅಂತೇಳಿ ನನ್ನೆರಡು ಮಾತುಗಳನ್ನ ತಮ್ಮೆಲ್ಲರೂ ಪಾದಕರ್ಪಣ.